ನಮಸ್ತೆ ವೀಕ್ಷಕರೇ. ಗಂಡ ಹೆಂಡತಿ ದಿನಾಲು ಜಗಳ ಆಡ್ತಾ ಇದ್ದಾರಾ? ಕಿರಿಕಿರಿ ಆಗ್ತಾ ಇದೆಯಾ? ದಾಂಪತ್ಯದಲ್ಲಿ ಅನ್ಯೋನ್ಯತೆ ಇಲ್ಲ ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ನಿಂಬೆಹಣ್ಣು ತಗೋಬೇಕು. ಆ ನಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ನಾಲ್ಕು ಭಾಗಗಳಾಗಿ ಪೂರ್ತಿ ಕಟ್ ಮಾಡಬಾರ್ದು, ಮೇಲ್ ಮಾತ್ರ ಕಟ್ ಮಾಡಬೇಕು. ಕಟ್ ಮಾಡಿ ಒಂದು ಬಿಳಿ ಹಾಳೆಯಲ್ಲಿ ನಿಮ್ಮ ಹೆಸರು ಅಥವಾ ಯಾರು ಬಿಟ್ಟೋಗಿದ್ದಾರೆ ಅವರ ಹೆಸರನ್ನು ಮತ್ತು ಈ ಮಂತ್ರವನ್ನು ಬರಿಬೇಕು. ಓಂ ಕ್ಲೀಂ ಕ್ಲೀಂ ಆತ್ಮಂ ಶರೀರಂ, ಅವರ ಹೆಸರನ್ನು ಹೇಳಿ ವಶಂ ವಶಂ ಪಟ್ ಸ್ವಾಹ ಅಂತ ಬರೆದು ಆ ಬಿಳಿ ಹಾಳೆಯನ್ನು ಆ ನಿಂಬೆಹಣ್ಣಿನ ಏನು ಕಟ್ ಮಾಡ್ತೀರಾ ಅಲ್ಲಿ ಮಧ್ಯಭಾಗದಲ್ಲಿಟ್ಟು ಐದು ಮೊಳೆಯನ್ನು ಪೂರ್ತಿ ಆ ಮೇಲ್ಭಾಗದಲ್ಲಿ ಚುಚ್ಚಬೇಕು. ವೀಕ್ಷಕರ, ಚುಚ್ಚಿಬಿಟ್ಟು ದಾರವನ್ನು ಮೊಳೆಯಿಂದ ಸುತ್ತಬೇಕು. ವೀಕ್ಷಕರೇ, ಸುತ್ತಿ ಒಂದು ದಿನ ನಿಮ್ಮ ಹತ್ರ ಇಟ್ಕೊಂಡು ಅದರ ಮೇಲ್ಭಾಗದಲ್ಲಿ ಸ್ವಲ್ಪ ಕುಂಕುಮ ಹಾಕಿ ಒಂದು ದಿನ ನಿಮ್ಮ ಹತ್ರ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣವೇ ಅವರು ಇರುವಂಥ ದಿಕ್ಕಿನಲ್ಲಿ ಹಾಕಿ. ಯಾರು ದೂರ ಆಗಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ, ಮಾತಾಡಿಸ್ತಾರೆ, ನೀವು ಹೇಳ್ದಂಗೆ ಇರ್ತಾರೆ. ನಮಸ್ಕಾರ.